Hi, welcome to Success Academy Jamkhandi. Ramesh sir ಅವರ ಸಾರಥ್ಯದಲ್ಲಿ ನಾವು ಇವತ್ತು ವಿಜ್ಞಾನದ ಕ್ಲಾಸ್ಗಳನ್ನು ಮಾಡೋಣ. ನನ್ನ ಹೆಸರು ಅರುಣ್ ಸರ್ ಅಂತ. ನೋಡಿರಿ, Success Academy Jamkhandi new year ಎರಡು ಸಾವಿರದ ಇಪ್ಪತ್ತಾರರ ಒಂದು ಆಫರ್ ಇದೆ, ಸ್ಪೆಷಲ್ ಆಫರ್. ಜನವರಿ ಎರಡು ಮತ್ತು ಮೂರರವರೆಗೆ ನಲವತ್ತೆಂಟು ತಾಸು ಒಳಗಡೆ ಮೇಲೆ ಟೆಸ್ಟ್ ಸಿರೀಸ್ಗೆ ಜಾಯ್ನ್ ಆಗ್ಬೋದು. ಈ ಟೆಸ್ಟ್ ಸಿರೀಸ್ ಒಳಗೆ ಟಾಪ್ ಟೆನ್ ಬಂದವ್ರಿಗೆ ಏನಾಗಿರುತ್ತೆ ಅಂದರೆ ಈ H S T R, G P S T R ಮತ್ತು P S T R ಕೋರ್ಸನ್ನು ಜೀರೋ ಅಂದ್ರೆ ನೋ ಅಮೌಂಟಲ್ಲಿ ಏನು ಮಾಡೋದು, ಆಫರ್ನ ಪಡಿಬಹುದು. ಅದಕ್ಕೆ ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಏನು ಮಾಡಿರಿ, ಕೆಳಗಿನ ನಂಬರ್ಗೆ ಏನು ಮಾಡ್ಬೋದು, ಕಾಲ್ ಮಾಡಿ ಬೆ ಮಾಹಿತಿಯನ್ನು ಕೂಡ ನಾವು ಏನು ಮಾಡ್ಬೋದು, ಕೇಳ್ಬೋದು. ಇಷ್ಟೇನಂದ್ರೆ ಈ ವರ್ಷದ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ದ ನ್ಯೂ ಇಯರ್ದೊಂದು ಸ್ಪೆಷಲ್ ಆಫರ್ನ ನಾವೇನು ಮಾಡಿದ್ವಿ, ಬಿಡುಗಡೆಯನ್ನು ಮಾಡಿದ್ದೀವಿ. ಓಕೆ, ಕ್ಲಾಸ್ ನೋಡೋಣ. ನೋಡಿರಿ, C B S E board class sixth science diversity in the living world ಅಂತೇಳಿ ಅದ್ರ ಮೇಲೂ ಒಂದು ಕ್ವಶನ್ ಮತ್ತು ಆನ್ಸರ್ಗಳನ್ನ ಏನು ಮಾಡೋಣ ನೋಡೋಣ. ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ಜೀವಿಗಳು ಆಹಾರದಿಂದ ಶಕ್ತಿಯನ್ನು ಪಡೆಯಲು ಯಾವ ಪ್ರತಿಕ್ರಿಯೆಯನ್ನು ಸಾರಿ ಪ್ರಕ್ರಿಯೆಯನ್ನು ನಡೆಸುತ್ತವೆ ಅಂಥೇಳಿ. ಜೀವಿಗಳು ಆಹಾರದಿಂದ ಶಕ್ತಿಯನ್ನು ಪಡೆಯಲು ಯಾವ ಪ್ರಕ್ರಿಯೆ ನಡೆಸುತ್ತವೆ? ಆಪ್ಷನ್ ಎ ಪೋಷಣೆ, ಆಪ್ಷನ್ ಬಿ ಉಸಿರಾಟ, ಆಪ್ಷನ್ ಸಿ ಬೆಳವಣಿಗೆ, ಆಪ್ಷನ್ ಡಿ ಚಲನೆ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡ್ಬೋದು. ವಿಚಾರ ಮಾಡಿ, ಥಿಂಕ್ ಮಾಡಿರಿ, ಯಾವುದಾಗತ್ತೆ ಸರಿಯಾದ ಉತ್ತರ ಅಂಥೇಳಿ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಬಿ ಉಸಿರಾಟ. ಮುಂದಿನ ಪ್ರಶ್ನೆ, ಜೀವಿಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಮ್ಮ ಸ್ಥಾನವನ್ನು ಬದಲಾಯಿಸುವ ಮೂಲಕ ಪ್ರದರ್ಶಿಸುವಂಥ ಒಂದು ಪ್ರಮುಖ ಗುಣಲಕ್ಷಣ ಯಾವುದು? ಆಪ್ಷನ್ ಎ ಬೆಳೆಯುವುದು, ಆಪ್ಷನ್ ಬಿ ಉಸಿರಾಡುವುದು, ಆಪ್ಷನ್ ಸಿ ಸಂತಾನೋತ್ಪತ್ತಿ ಮಾಡುವುದು, ಆಪ್ಷನ್ ಡಿ ಚಲಿಸುವುದು. ವಿಚಾರ ಮಾಡಿರಿ, ಉತ್ತರ ಗೊತ್ತಿದ್ರೆ ಕಮೆಂಟನ್ನು ಮಾಡಿರಿ. ಜೀವಿಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಮ್ಮ ಸ್ಥಾನವನ್ನು ಬದಲಾಯಿಸುವ ಮೂಲಕ ಪ್ರದರ್ಶಿಸುವಂಥ ಒಂದು ಪ್ರಮುಖ ಗುಣಲಕ್ಷಣ ಯಾವುದು? ಓಕೆ, ಪ್ರಶ್ನೆ ಎರಡರ ಸರಿಯಾದ ಉತ್ತರ ಚಲಿಸುವುದು. ಮುಂದಿನ ಪ್ರಶ್ನೆ, ಜೀವಿಗಳು ವಾಸಿಸುವ ಮತ್ತು ಅವುಗಳ ಮೂಲಭೂತ ಅಗತ್ಯತೆಗಳನ್ನು ಪೂರೈಸುವ ನೈಸರ್ಗಿಕ ಪರಿಸರವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಪರಿಸರ, ಆಪ್ಷನ್ ಬಿ ಆವಾಸ ಸ್ಥಾನ, ಆಪ್ಷನ್ ಸಿ ಜೈವಿಕ ಗೋಳ, ಆಪ್ಷನ್ ಡಿ ಸಮುದಾಯ. ಅಂದರೆ ಜೀವಿಗಳು ವಾಸಿಸುವ ಮತ್ತು ಅವುಗಳ ಮೂಲಭೂತ ಅಗತ್ಯಗಳ ಅಗತ್ಯಗಳನ್ನು ಪೂರೈಸುವ ನೈಸರ್ಗಿಕ ಪರಿಸರವನ್ನು ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಐತಿ. ನೋಡಿ, ವಿಚಾರ ಮಾಡಿರಿ, ಥಿಂಕ್ ಮಾಡಿರಿ, ಉತ್ತರ ಗೊತ್ತಿದ್ರೆ ಕಮೆಂಟನ್ನು ಮಾಡಿರಿ. ಓಕೆ, ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಬಿ ಆವಾಸ ಸ್ಥಾನ. ಪ್ರಶ್ನೆ ನಾಲ್ಕು, ಆವಾಸ ಸ್ಥಾನವು ಜೀವಿಗಳಿಗೆ ಆಹಾರ, ನೀರು, ಗಾಳಿ ಮತ್ತು ಸಂತಾನೋತ್ಪತ್ತಿಗೆ ಸ್ಥಳದ ಜೊತೆಗೆ ಇನ್ನೇನು ಒದಗಿಸುತ್ತದೆ? ಆಪ್ಷನ್ ಎ ಬೆಳಕು, ಆಪ್ಷನ್ ಬಿ ಸೌಂದರ್ಯ, ಆಪ್ಷನ್ ಸಿ ಶಿಕ್ಷಣ, ಆಪ್ಷನ್ ಡಿ ಆಶ್ಚರ್ಯ. ಥಿಂಕ್ ಮಾಡಿರಿ. ಆವಾಸ ಸ್ಥಾನವು ಜೀವಿಗಳಿಗೆ ಆಹಾರ, ನೀರು, ಗಾಳಿ ಮತ್ತು ಸಂತಾನೋತ್ಪತ್ತಿಗೆ ಸ್ಥಳದ ಜೊತೆಗೆ ಇನ್ನೇನು ಒದಗಿಸುತ್ತದೆ ಅಂತ ಪ್ರಶ್ನೆ ಇದೆ. ಓಕೆ, ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಶ್ರಯ. ಮುಂದಿನ ಪ್ರಶ್ನೆ, ಆವಾಸ ಸ್ಥಾನದ ಜೈವಿಕ ಘಟಕಗಳು ಯಾವುವು? ಅಂದರೆ ಒಂದು ಜೀವಿ ಬದುಕಬೇಕಂದ್ರೆ ಅದಕ್ಕೆ ಯಾವ್ಯಾವ ಜೈವಿಕ ಘಟಕಗಳು ಬೇಕಾಗ್ತಾವಂತೇಳಿ. ಗಾಳಿ, ಆಪ್ಷನ್ ಎ ಗಾಳಿ, ನೀರು ಮತ್ತು ಮಣ್ಣು, ಆಪ್ಷನ್ ಬಿ ಹವಾಮಾನ, ಮಣ್ಣು ಮತ್ತು ನೀರು, ಆಪ್ಷನ್ ಸಿ ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮಜೀವಿಗಳು, ಆಪ್ಷನ್ ಡಿ ಸೂರ್ಯನ ಬೆಳಕು, ಬಿಸಿಲು ಮತ್ತು ಪರ್ವತಗಳು. ಸರಿಯಾದ ಉತ್ತರನ ಕಮೆಂಟ್ ಮಾಡ್ಬೋದು. ಆವಾಸ ಸ್ಥಾನದ ಜೈವಿಕ ಘಟಕಗಳು ಯಾವುವು? ಓಕೆ, ಸರಿಯಾದ ಉತ್ತರ ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮಜೀವಿಗಳು. ಮುಂದಿನ ಪ್ರಶ್ನೆ, ಇತರ ಪ್ರಾಣಿಗಳನ್ನ ಬೇಟೆಯಾಡಿ ತಿನ್ನುವ ಪ್ರಾಣಿಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಪರಭಕ್ಷಕ, ಆಪ್ಷನ್ ಬಿ ಭಕ್ಷಕ, ಆಪ್ಷನ್ ಸಿ ಸಸ್ಯಾಹಾರಿ, ಆಪ್ಷನ್ ಡಿ ಮಾಂಸಾಹಾರಿ. ನೋಡಿ, ಪ್ರಶ್ನೆ ಏನಂತಂದ್ರೆ ಇತರ ಪ್ರಾಣಿಗಳನ್ನ ಬೇಟೆಯಾಡಿ ತಿನ್ನುವ ಪ್ರಾಣಿಯನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ ಪ್ರಶ್ನೆ ಐತೆ. ಥಿಂಕ್ ಮಾಡಿರಿ, ವಿಚಾರವನ್ನು ಮಾಡಿರಿ, ಆನ್ಸರ್ನ ಕಮೆಂಟ್ ಮಾಡಿರಿ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಎ ಪರಭಕ್ಷಕ. ಮುಂದಿನ ಪ್ರಶ್ನೆ, ಆವಾಸ ಸ್ಥಾನದ ಅಜೈವಿಕ ಅಂಶಗಳಲ್ಲಿ ಯಾವುದು ಸಸ್ಯಗಳಿಗೆ ಆಹಾರ ತಯಾರಿಸಲು ಅಗತ್ಯವಾಗಿದೆ? ಆಪ್ಷನ್ ಎ ಮಣ್ಣು, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ಸೂರ್ಯನ ಬೆಳಕು, ಆಪ್ಷನ್ ಡಿ ಪ್ರಾಣಿಗಳು. ಆವಾಸ ಸ್ಥಾನದ ಅಜೈವಿಕ ಅಂಶ ನೋಡ್ರಿ, ಇಲ್ಲಿ ಎರಡು ಟೈಪ್ ಬರ್ತಾವೆ, ಒಂದು ಜೈವಿಕ ಅಂಶ, ಇನ್ನೊಂದು ಅಜೈವಿಕ ಅಂಶ ಅಂತೇಳಿ. ಜೀವವಿರುವ ಅಂಶಗಳನ್ನ ಜೈವಿಕ ಅಂಶ ಅಂತ ಕರೆದ್ರೆ, ನಿರ್ಜೀವ ವಸ್ತುಗಳನ್ನ ನಾವೇನಂತ ಕರಿತೀವಿ? ಅಜೈವಿಕ ಅಂಶಗಳು ಅಂತೇಳಿ ಕರಿತೀವಿ. ಓಕೆ, ಪ್ರಶ್ನೆ ಏಳರ ಸರಿಯಾದ ಉತ್ತರ ಸೂರ್ಯನ ಬೆಳಕು. ಪ್ರಶ್ನೆ ಎಂಟು, ಮೀನುಗಳು ಮತ್ತು ಇತರ ಜಲಚರಗಳು ಬದುಕಲು ಅವಶ್ಯಕವಾದ ಪ್ರಮುಖ ಅಜೈವಿಕ ಅಂಶ ಯಾವುದು? ಆಪ್ಷನ್ ಎ ನೀರು, ಆಪ್ಷನ್ ಬಿ ಗಾಳಿ, ಆಪ್ಷನ್ ಸಿ ಮಣ್ಣು, ಆಪ್ಷನ್ ಡಿ ಸಸ್ಯಗಳು. ಥಿಂಕ್ ಮಾಡಿರಿ ಯಾವುದಕ್ಕೆ ಆನ್ಸರ್ ಅಂತೇಳಿ. ಓಕೆ, ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಎ ನೀರು. ಮುಂದಿನ ಪ್ರಶ್ನೆ, ಮರುಭೂಮಿ ಕಠಿಣ ಪರಿಸ್ಥಿತಿಗಳಲ್ಲಿ ಬದುಕಲು ಸಹಾಯ ಮಾಡುವ ವಿಶೇಷ ರೂಪಾಂತರಗಳನ್ನ ಹೊಂದಿರುವಂಥ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಹಿಮಕರಡಿ. ಸರಿಯಾದ ಉತ್ತರವನ್ನು ನೋಡಿ ವಿಚಾರ ಮಾಡಿ ಕಮೆಂಟ್ ಮಾಡಿರಿ. ಮರುಭೂಮಿಯ ಕಠಿಣ ಪರಿಸ್ಥಿತಿಗಳಲ್ಲಿ ಬದುಕಲು ಸಹಾಯ ಮಾಡುವ ವಿಶೇಷ ರೂಪಾಂತರಗಳನ್ನು ಹೊಂದಿರುವ ಪ್ರಾಣಿ ಯಾವುದು?
ಓಕೆ, ಕ್ವಶನ್ ನಂಬರ್ ನೈನ್ದ ಸರಿಯಾದ ಉತ್ತರ ಆಪ್ಷನ್ ಬಿ ಒಂಟೆ, ಕ್ಯಾಮಲ್ ಆಫ್ the dessert ಅಂತೇಳಿ ಕರೀತಾರೆ ಅದನ್ನು. ನೆಕ್ಸ್ಟ್, ನೀರಿನಲ್ಲಿ ಬೆಳೆಯುವ ಸಸ್ಯಗಳು ಎಲೆಗಳು ಸಾಮಾನ್ಯವಾಗಿ ಹೇಗೆ ರೂಪಾಂತರಗೊಂಡಿರುತ್ತವೆ? ಆಪ್ಷನ್ ಎ ನೀರನ್ನು ಸಂಗ್ರಹಿಸುತ್ತವೆ, ಆಪ್ಷನ್ ಬಿ ದಪ್ಪ ಮತ್ತು ಕಠಿಣವಾಗಿರುತ್ತವೆ, ಆಪ್ಷನ್ ಸಿ ಭೂಮಿಯ ಮೇಲೆ ಬೆಳೆಯಲು ಸಹಾಯ ಮಾಡುತ್ತವೆ, ಆಪ್ಷನ್ ಡಿ ನೀರಿನ ಮೇಲೆ ತೇಲುತ್ತವೆ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಬಹುದು. ಕ್ವಶನ್ ನಂಬರ್ ಟೆನ್ ಏನಂದ್ರೆ, ನೀರಿನಲ್ಲಿ ಬೆಳೆಯುವ ಸಸ್ಯಗಳ ಎಲೆಗಳ ಸಾಮಾನ್ಯವಾಗಿ ಹೇಗೆ ರೂಪಾಂತರಗೊಂಡಿರುತ್ತವೆ? ಓಕೆ, ಸರಿಯಾದ ಉತ್ತರ ಆಪ್ಷನ್ ಡಿ ನೀರಿನ ಮೇಲೆ ತೇಲುತ್ತವೆ. ಮುಂದಿನ ಪ್ರಶ್ನೆ, ಮರುಭೂಮಿ ಸಸ್ಯಗಳು ತಮ್ಮ ಶುಷ್ಕ ವಾತಾವರಣದಲ್ಲಿ ಬದುಕಲು ಯಾವ ಪ್ರಮುಖ ಹೊಂದಾಣಿಕೆಯನ್ನು ಪ್ರದರ್ಶಿಸುತ್ತವೆ? ಅಂದರೆ ಡೆಸರ್ಟ್ ಒಳಗೆ ಬೆಳೆಯುವಂಥ ಸಸ್ಯಗಳು ಐತ್ಲ, ಅಲ್ಲಿರುವಂಥ ವಾತಾವರಣಕ್ಕೆ ಯಾವ ರೀತಿ ಹೊಂದಾಣಿಕೆಯನ್ನು ಹಾಕಿರ್ತವೆ ಅಂತೇಳಿ ಪ್ರಶ್ನೆ ಐತಿ. ಆಪ್ಷನ್ ಎ ಹೆಚ್ಚು ನೀರನ್ನು ಆಕರ್ಷಿಸಲು ದೊಡ್ಡ ಮತ್ತು ಅಗಲವಾದ ಎಲೆಗಳು, ಆಪ್ಷನ್ ಬಿ ನೀರನ್ನು ಸಂಗ್ರಹಿಸಲು ದಪ್ಪವಾದ ಕಾಂಡಗಳು ಮತ್ತು ನೀರಿನ ನಷ್ಟ ಕಡಿಮೆ ಮಾಡಲು ಸಣ್ಣ ಎಲೆಗಳು, ಆಪ್ಷನ್ ಸಿ ಕೀಟಗಳನ್ನ ಹಿಡಿಯಲು ಜಿಗುಟಾದ ಎಲೆಗಳು ಮತ್ತು ಬಲೆಗಳು, ಆಪ್ಷನ್ ಡಿ ಬೇರುಗಳ ಮೂಲಕ ಗಾಳಿಯಿಂದ ನೀರನ್ನು ಹೀರಿಕೊಳ್ಳಲು ಆಳವಿಲ್ಲದ ಬೇರುಗಳು. ಥಿಂಕ್ ಮಾಡ್ರಿ, ಕ್ವಶನ್ನ ಯಾವ ರೀತಿ ಕೇಳ್ಯಾರ ಅಂತೇಳಿ. ಮರುಭೂಮಿಯ ಸಸ್ಯವರ್ಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಐತಿ, ಥಿಂಕ್ ಮಾಡಿ ಆನ್ಸರ್ನ ಕಮೆಂಟ್ ಮಾಡ್ಬೋದು. ಓಕೆ, ಕ್ವಶನ್ ನಂಬರ್ ಲೆವೆನ್ದ ಸರಿಯಾದ ಉತ್ತರ ಆಪ್ಷನ್ ಬಿ ನೀರನ್ನು ಸಂಗ್ರಹಿಸಲು ದಪ್ಪವಾದ ಕಾಂಡಗಳು ಮತ್ತು ನೀರಿನ ನಷ್ಟ ಕಡಿಮೆ ಮಾಡಲು ಸಣ್ಣ ಎಲೆಗಳನ್ನ ಏನು ಮಾಡ್ತಾವೆ ಮರುಭೂಮಿ ಸಸ್ಯಗಳು ಹೊಂದಿರ್ತಾವೆ. ಯಾಕಂದ್ರೆ ಮರುಭೂಮಿ ಒಳಗೆ ಬಿಸಿಲು ಜಾಸ್ತಿ ಇರತ್ತಲ್ಲ, ಅದರ ಸಂಬಂಧ ಎಲೆ ಒಳಗಿನ ನೀರು ಆವಿಯಾಗೋದನ್ನು ಅಥವಾ ಇವಾಪರೇಷನ್ ಆಗೋದನ್ನು ಕಡಿಮೆ ಮಾಡೋಕ್ಕೆ ಇವು ಏನು ಮಾಡ್ತಾವೆ, ಸಹಾಯವನ್ನು ಮಾಡ್ತಾವೆ. ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ ಹನ್ನೆರಡು, ಪರ್ವತ ಪ್ರದೇಶಗಳಲ್ಲಿ ವಾಸಿಸುವ ಪ್ರಾಣಿಗಳು ತೀವ್ರ ಶೀತದಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಯಾವ ಪ್ರಮುಖ ಹೊಂದಾಣಿಕೆಯನ್ನು ಹೊಂದಿರುತ್ತವೆ? ಆಪ್ಷನ್ ಎ ದೇಹದ ಶಾಖವನ್ನು ಹೊರಹಾಕಲು ತೆಳುವಾದ ಚರ್ಮ ಮತ್ತು ದೊಡ್ಡ ಕಿವಿಗಳು, ಆಪ್ಷನ್ ಬಿ ಅಂಟಿಕೊಳ್ಳುವಿಕೆಗಾಗಿ ಜಿಗುಟಾದ ಪ್ಯಾಡ್ಗಳನ್ನು ಹೊಂದಿರುವಂಥ ಪಾದಗಳು, ಆಪ್ಷನ್ ಸಿ ವಾ ಶೀತ ವಾತಾವರಣದಿಂದ ರಕ್ಷಿಸಲು ದಪ್ಪ ಚರ್ಮ ಅಥವಾ ದಟ್ಟವಾದ ತುಪ್ಪಳವನ್ನು ಹೊಂದಿರುವುದು, ಆಪ್ಷನ್ ಡಿ ಬೇಟೆಯಾಡುವಿಕೆಗೆ ಸಹಾಯ ಮಾಡಲು ತೀಕ್ಷ್ಣವಾದ ಕೊಂಬುಗಳು ಮತ್ತು ಹಲ್ಲುಗಳು. ಥಿಂಕ್ ಮಾಡಿ ಯಾವುದಕ್ಕೆ ಪ್ರಶ್ನೆ, ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಮೌಂಟೇನ್ ಒಳಗೆ ಬ ಇರುವಂತಹ ಕೆಲವೊಂದಿಷ್ಟು ಎನಿಮಲ್ಸ್ಗಳ ಅತಿ ಹೈಯೆಸ್ಟ್ ಕೋಲ್ಡ್ದಿಂದ ತಪ್ಪಿಸ್ಕೊಳ್ಳೋಕೆ ತಮ್ಮನ್ನು ತಾವು ಏನನ್ನ ಹೊಂದಾಣಿಕೆಯನ್ನು ಹೊಂದಿರ್ತಾವೆ ಅಂತೇಳಿ ಪ್ರಶ್ನೆ ಐತಿ. ಓಕೆ, ಪ್ರಶ್ನೆ ಹನ್ನೆರಡು ಸರಿಯಾದ ಉತ್ತರ ಆಪ್ಷನ್ ಸಿ ಶೀತ ವಾತಾವರಣದ ದಿಂದ ರಕ್ಷಿಸಲು ದಪ್ಪ ಚರ್ಮ ಅಥವಾ ದಟ್ಟವಾದ ತುಪ್ಪಳ ಅಥವಾ ಕೂದಲನ್ನು ಏನು ಮಾಡಿರ್ತಾವೆ ಅಂದ್ರೆ ಹೊಂದಿರ್ತಾವೆ. ಇದ್ರ ಸಂಬಂಧ ಅಂದ್ರೆ ಕೋಲ್ಡನ್ನು ಕಡಿಮೆ ಮಾಡೋ ಸಂಬಂಧ. ಮುಂದಿನ ಪ್ರಶ್ನೆ, ಪ್ರಶ್ನೆ ಹದಿಮೂರು, ಮೀನುಗಳು ನೀರಿನಲ್ಲಿ ಉಸಿರಾಡಲು ಸಹಾಯ ಮಾಡುವ ಪ್ರಮುಖ ಅಂಗ ಯಾವುದು? ಆಪ್ಷನ್ ಎ ಶ್ವಾಸಕೋಶಗಳು, ಆಪ್ಷನ್ ಬಿ ಚರ್ಮ, ಆಪ್ಷನ್ ಸಿ ಕಿವಿರುಗಳು, ಆಪ್ಷನ್ ಡಿ ರೆಕ್ಕೆಗಳು. ಥಿಂಕ್ ಮಾಡಿರಿ, ಮೀನುಗಳು ನೀರಿನಲ್ಲಿ ಉಸಿರಾಡಲು ಸಹಾಯ ಮಾಡುವ ಪ್ರಮುಖ ಅಂಗ ಯಾವುದು ಅಂತೇಳಿ ಪ್ರಶ್ನೆ ಐತಿ.
ಓಕೆ, ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿರುಗಳು. ಕಿವಿರುಗಳ ಸಹಾಯದಿಂದ ಏನು ಮಾಡ್ತಾವಪ್ಪ ಅಂದ್ರೆ ಮೀನುಗಳು ಉಸಿರಾಡ್ತಾವೆ. ಮುಂದಿನ ಪ್ರಶ್ನೆ, ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಿರುವ ಸಸ್ಯಗಳ ಒಂದು ಸಾಮಾನ್ಯ ಲಕ್ಷಣ ಯಾವುದು? ಸಂಪೂರ್ಣವಾಗಿ ನೀರೊಳಗೇನು ಬೆಳೀತಾವಲ್ಲ ಆ ಸಸ್ಯಗಳ ಒಂದು ಸಾಮಾನ್ಯ ಲಕ್ಷಣ ಯಾವುದು ಅಂತೇಳಿ ಪ್ರಶ್ನೆ ಐತಿ. ಆಪ್ಷನ್ ಎ ದಪ್ಪ ಮತ್ತು ಗಟ್ಟಿಯಾದ ಕಾಂಡಗಳು, ಆಪ್ಷನ್ ಬಿ ತೆಳುವಾದ ಮತ್ತು ರಿಬ್ಬನ್ ಅಂತ ಎಲೆಗಳು, ಆಪ್ಷನ್ ಸಿ ಹೂ ಬಿಡುವ ದೊಡ್ಡ ಬಣ್ಣದ ಹೂಗಳು, ಆಪ್ಷನ್ ಡಿ ದೊಡ್ಡ ಗಾಳಿಯಿಂದ ತುಂಬಿದ ಎಲೆಗಳು. ಥಿಂಕ್ ಮಾಡಿರಿ, ವಿಚಾರ ಮಾಡಿರಿ, ಆನ್ಸರ್ನ ಕಮೆಂಟ್ ಮಾಡಿರಿ. ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಿರುವ ಸಸ್ಯಗಳ ಒಂದು ಸಾಮಾನ್ಯ ಲಕ್ಷಣ ಯಾವುದು? ಓಕೆ, ಸರಿಯಾದ ಉತ್ತರ ಆಪ್ಷನ್ ಬಿ ತೆಳುವಾದ ಮತ್ತು ರಿಬ್ಬನ್ ಅಂತ ಎಲೆಗಳು. ಮುಂದಿನ ಪ್ರಶ್ನೆ, ಮರುಭೂಮಿಯ ಸಸ್ಯಗಳಲ್ಲಿ ಕಂಡುಬರುವ ಎಲೆಗಳನ್ನು ಸ್ಪೈನ್ಗಳಾಗಿ ಪರಿವರ್ತಿಸಿಕೊಂಡು ಮತ್ತು ದಪ್ಪ ರಸಭರಿತ ಕಾಂಡವನ್ನು ಹೊಂದಿರುವ ಸಸ್ಯ ಯಾವುದು? Option A acacia, option B ಒಂಟೆ, option C cactus, option D ಮಾವು. ಮರುಭೂಮಿಯೊಳಗೆ ಕೆಲವಷ್ಟು ಸಸ್ಯಗಳಲ್ಲಿ ಲಕ್ಷಣಗಳು ಕಂಡು ಬರ್ತಾವೆ. ಆ ಸ ಈ ಮೇಲಿನ ಲಕ್ಷಣಗಳು ಹೊಂದಿರತಕ್ಕಂಥ ಸಸ್ಯ ಯಾವುದು ಅಂತ ಹೇಳಿ ಪ್ರಶ್ನೆ ಐತೆ. ಥಿಂಕ್ ಮಾಡಿರಿ. ಓಕೆ, ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ ಕ್ಯಾಕ್ಟಸ್. ಮುಂದಿನ ಪ್ರಶ್ನೆ, ಒಂಟೆಯ ಅಗಲವಾದ ಮತ್ತು ಮೃದುವಾದ ಪಾದಗಳನ್ನು ಹೊಂದಿರಲು ಮುಖ್ಯ ಕಾರಣವೇನು? ಆಪ್ಷನ್ ಎ ಶಾಖದಿಂದ ಪಾದಗಳನ್ನು ರಕ್ಷಿಸಲು, ಆಪ್ಷನ್ ಬಿ ನೀರಿನ ಸಂಗ್ರಹಕ್ಕೆ ಸಹಾಯ ಮಾಡಲು, ಆಪ್ಷನ್ ಸಿ ಆಹಾರವನ್ನು ಹಿಡಿದಿಟ್ಟುಕೊಳ್ಳಲು, ಆಪ್ಷನ್ ಡಿ ಮರಳು ಭೂಮಿಯಲ್ಲಿ ಸುಲಭವಾಗಿ ನಡೆಯಲು ಸಹಾಯ ಮಾಡುತ್ತದೆ. ಥಿಂಕ್ ಮಾಡಿರಿ, ಭಾಳ ಈಸಿ ಕ್ವಶನ್ ಐತಿ. ಒಂಟೆಯ ಅಗಲವಾದ ಮತ್ತು ಮೃದುವಾದ ಪಾದಗಳನ್ನು ಹೊಂದಿರಲು ಮುಖ್ಯ ಕಾರಣವೇನು ಅಂತೇಳಿ. ಓಕೆ, ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಮರಳು ಭೂಮಿಯಲ್ಲಿ ಸುಲಭವಾಗಿ ನಡೆಯಲು ಏನು ಮಾಡ್ತಾವಪ್ಪ ಅಂದರೆ ಒಂಟೆಗಳಿಗೆ ಸಹಾಯವನ್ನು ಮಾಡ್ತಾವೆ. ನೆಕ್ಸ್ಟ್ ಪ್ರಶ್ನೆ, ನೀ ಕ್ವಶನ್ ನೋಡ್ರಿ, ಕ್ವಶನ್ ನಂಬರ್ ಸೆವೆಂಟಿ, ನೀರಿನಲ್ಲಿ ಸುಲಭವಾಗಿ ಚಲಿಸಲು ಮೀನುಗಳು ಯಾವ ದೇಹದ ಆಕಾರವನ್ನು ಹೊಂದಿರುತ್ತವೆ? ಆಪ್ಷನ್ ಎ ಗೋಳಾಕಾರದ ದೇಹ, ಆಪ್ಷನ್ ಬಿ ಸಮತಟ್ಟಾದ ದೇಹ, ಆಪ್ಷನ್ ಸಿ ಸುಧಾರಿತ ದೇಹ, ಆಪ್ಷನ್ ಡಿ ದೊಡ್ಡ ದೇಹ. ಥಿಂಕ್ ಮಾಡ್ರಿ ಯಾವುದಾಗತ್ತೆ ಪ್ರಶ್ನೆ ಅಂಥೇಳಿ. ನೀರಿನಲ್ಲಿ ಸುಲಭವಾಗಿ ಚಲಿಸಲು ಮೀನುಗಳು ಯಾವ ದೇಹದ ಆಕಾರವನ್ನು ಹೊಂದಿರುತ್ತವೆ ಅಂತೇಳಿ ಪ್ರಶ್ನೆ ಐತೆ. ಓಕೆ, ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಸುಧಾರಿತ ದೇಹ. ಮುಂದಿನ ಪ್ರಶ್ನೆ, ಪ್ರಶ್ನೆ ಹದಿನೆಂಟು, ನೀರಿನಲ್ಲಿ ಬೆಳೆಯುವ ಸಸ್ಯಗಳ ಬೇರುಗಳ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ಸತ್ಯ? ಆಪ್ಷನ್ ಎ ಬೇರುಗಳು ಬಹಳ ಉದ್ದವಾಗಿರುತ್ತವೆ, ಆಪ್ಷನ್ ಬಿ ಬೇರುಗಳು ಮಣ್ಣಿನಲ್ಲಿ ಆಳವಾಗಿರುತ್ತವೆ, ಆಪ್ಷನ್ ಸಿ ಬೇರುಗಳು ನೀರನ್ನು ಹಿಡಿದುಕೊಳ್ಳಲು ಸಹಾಯ ಮಾಡುತ್ತವೆ, ಆಪ್ಷನ್ ಡಿ ಬೇರುಗಳು ಗಾತ್ರದಲ್ಲಿ ಚಿಕ್ಕದಾಗಿರುತ್ತವೆ. ಥಿಂಕ್ ಮಾಡಿರಿ ಯಾವುದಕ್ಕೆ ಆನ್ಸರ್ ಅಂತೇಳಿ ಕಮೆಂಟ್ ಮಾಡಿರಿ. ನೀರಿನಲ್ಲಿ ಬೆಳೆಯುವ ಸಸ್ಯಗಳ ಬೇರುಗಳ ಬಗ್ಗೆ ಕೆಳಗಿನ ಯಾವುದು ಸತ್ಯ ಐತೆ ಅಂತೇಳಿ ಪ್ರಶ್ನೆ ಐತೆ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಡಿ ಬೇರುಗಳು ಗಾತ್ರದಲ್ಲಿ ಏನಿರ್ತಾವೆ ಅಂದ್ರೆ ಚಿಕ್ಕದಾಗಿರ್ತಾವೆ. ಯಾವಾಗ ನೀರಿನಲ್ಲಿ ಬೆಳೆಯುವ ಸಸ್ಯಗಳ ಬೇರುಗಳು ಯಾವತ್ತು ಗಾತ್ರ ಒಳಗೆ ಏನಿರ್ತಾವೆ ಅಂದ್ರೆ ಚಿಕ್ಕವಾಗಿರ್ತಾವೆ. ನೋಡ್ರಿ, ಮುಂದಿನ ಪ್ರಶ್ನೆ, ಜೀವಿಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಮ್ಮ ಸ್ಥಾನವನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಬೆಳವಣಿಗೆ, ಆಪ್ಷನ್ ಬಿ ಉಸಿರಾಟ, ಆಪ್ಷನ್ ಡಿ ಸಿ ಚಲನೆ, ಆಪ್ಷನ್ ಡಿ ಸಂತಾನೋತ್ಪತ್ತಿ. ಸಿಂಪಲ್ ಐತಿ, ಥಿಂಕ್ ಮಾಡಿರಿ, ಆನ್ಸರ್ನ ಕಮೆಂಟ್ ಮಾಡಿರಿ.
ಓಕೆ, ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಚಲನೆ. ಜೀವಿಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಚಲನೆ ಅಂಥೇಳಿ ಕರಿತೀವಿ. ಈ ತರಗತಿಯ ಕೊನೆಯ ಪ್ರಶ್ನೆ, ಜೀವಿಗಳು ತಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಬದಲಾವಣೆಗೆ ತೋರುವ ಪ್ರತಿಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಪ್ರಚೋದನೆ, ಆಪ್ಷನ್ ಬಿ ಪ್ರತಿಕ್ರಿಯೆ, ಆಪ್ಷನ್ ಸಿ ವಿಸರ್ಜನೆ, ಆಪ್ಷನ್ ಡಿ ಹೊಂದಾಣಿಕೆ. ಥಿಂಕ್ ಮಾಡಿ ಯಾವುದಕ್ಕೆ ಆನ್ಸರ್ ಅಂಥೇಳಿ. ಜೀವಿಗಳು ತಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿನ ಬದಲಾವಣೆಗೆ ತೋರುವ ಪ್ರತಿಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ ಪ್ರಶ್ನೆ ಐತೆ. ಓಕೆ, ಪ್ರಶ್ನೆ ಇಪ್ಪತ್ತರ ಸರಿಯಾದ ಉತ್ತರ ಪ್ರತಿಕ್ರಿಯೆ. ಹೀಗೆ ವಿಜ್ಞಾನದ ತರಗತಿಗಳು ಇನ್ನೂ ಮುಂದೆ ನಡೆಯುತ್ತಿರುತ್ತವೆ. ಶೇರ್ ಮಾಡಿರಿ ಆದಷ್ಟು. ಯಾರು ಜಿ ಪಿ ಎಸ್ ಟಿ ಆಗಲಿ, ಪಿ ಎಸ್ ಟಿ ಆರ್ ಆಗಲಿ, ಎಚ್ ಎಸ್ ಟಿ ಆರ್ ಆಗಲಿ ಈ ಎಕ್ಸಾಮನ್ನು ಪ್ರಿಪೇರ್ ಮಾಡ್ತಾರೋ ಅವರಿಗೆ ತಲುಪಂಗೆ ಏನು ಮಾಡಿ ಶೇರ್ ಮಾಡಿ, ಲೈಕ್ ಮಾಡಿರಿ, ಸಬ್ಸ್ಕ್ರಿಪ್ಷನ್ ಬಟನ್ನ ಒತ್ತಿರಿ ಅಂತ ಕೇಳ್ಕೊತ್ನು. ಅದೇ ರೀತಿ ಸ್ಪೆಷಲ್ ಆಫರ್ ಇದೆ, ಸ್ಪೆಷಲ್ ಆಫರ್ನ ಕೂಡ ನೀವು ಏನು ಮಾಡ್ಬೋದು ತೆಗೆದುಕೊಳ್ಳಬಹುದು. ಧನ್ಯವಾದಗಳು.